ಹೋದ ಸರಿ ಒಂದು 50 ಕ್ವಿಂಟಲ್ ಬಂದಿತ್ತು. ಆ ಹೋದ ಸರಿ ಅಂದರೆ ಬರಗಾಲ ಬಿದ್ದು ಬೀಳೋಕ್ಕಂತ ಮುಂಚೆಗೆ 50-60 ಕ್ವಿಂಟಲ್ ಬರೋದು. ಮೊನ್ನೆ ಬರಗಾಲ ಬಿದ್ದ 40 ಕ್ವಿಂಟಲ್ ಬಂದಿತ್ತು. ಈ ಸರಿ ಏನಿಲ್ಲ ಅಂದ್ರೆ ಒಂದು 100 ಕ್ವಿಂಟಲ್ ಬಂದೇ ಬರುತ್ತೆ ಅನ್ನೋ ನಂಬಿಕೆ ನಮಗೆ. ನನ್ನ ಹೆಸರು ಮಂಜುನಾಥ್ ಅಂತಂದು, ಹೊಳೆ ಸಿರಿಗೆರೆ ಗ್ರಾಮ, ಹರಿಹರ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು. ನಮ್ಮೂರಿಗೆ ಮಾರ್ಸ್ ಕೇರ್ ಕಂಪ್ನಿಯವರು ಊರಾಗ ಒಂದು ಮೀಟಿಂಗ್ ಫಂಕ್ಷನ್ ಇಟ್ಟಿದ್ರು. ಅದು ನೋಡೋಕೆ ಹೋಗಿದ್ವಿ. ಅಲ್ಲಿ ಕೇಳಿ ತಿಳ್ಕೊಂಡ್ವಿ. ಅವರೆಲ್ಲ ಪ್ರಾಡಕ್ಟ್ ಚೆನ್ನಾಗಿದೆ ನೋಡಿರಿ, ಬಳಸ್ರಿ, ಅದರಲ್ಲಿ ಅಷ್ಟು ಆರ್ಗ್ಯಾನಿಕ್ಕು ಎಲ್ಲ 13 ಪೋಷಕಾಂಶಗಳು ಅದಾವು ಒಂದೊಂದು ನೋಡಿದ್ವಿ. ನೋಡಿ ಅಡಿಕೆ ಗಿಡಕ್ಕೆ ಬಳಸಿದ್ವಿ. ಬಳಸಿ 3 ತಿಂಗಳಾಯಿತು. ಗಿಡ ಒಳದಾಯ ಹಚ್ಚಿದ್ದೇವೆ, ಅದು ಚೆನ್ನಾಗದವು, ಅವು ಚೆನ್ನಾಗದವು. ಒಟ್ಟು ಹಳ್ಳು ಉದುರ್ತಾ ಇಲ್ಲ, ಕುಂಚುಗಳು ಭಾಳ ಚೆನ್ನಾಗದವು. 30 ವರ್ಷದ್ದು ತೋಟ ನಮ್ಮದು. ಫಸ್ಟಿಗೆ ಏನೂ ಇದ್ದಿಲ್ಲ, ಕ್ರಾಸ್ಗಣ್ಣು ಇದ್ವು, ಅಣಬೆ ರೋಗ ಬಂತು, ಹಳ್ಳು ಉದುರವು, ಕುಂಚು ಅಂತ ಬರೋ ಇರ್ತದಿಲ್ಲ, ಎರಡೆರಡು ಗೊನೆ ಇರೋವು. ಈಗ ಒಂದು 4-5 ಗೊನೆ ಬಿಡ್ತಾ ಇದೆ. ಹಳದಿ ರೋಗ ಒಂದಿತ್ತು, ಗರಿ ಓಟು ಜೋತ್ ಬಿದ್ದಿದ್ವು, ಅವು ಚೆನ್ನಾಗಿದಾವು ಈಗ. ಆಮೇಲೆ ಒಳದಾಯ ಕಟ್ಟಿರೋ ಗಿಡನೂ ಹಳದಿ ರೋಗ ಬಂದಂಗಾಗಿದ್ವು, ಅವನು ರೋಗ ಇಲ್ದಂಗೆ ಆದವು. ಒಂದೇ ಪಟ್ಟು ಬಳಸಿರೋದು. ಇನ್ನು ಮತ್ತೆ ಈಗ ಹಾಕ್ತಾ ಇದ್ದೀವಿ, ಇನ್ನು 2 ದಿನದಲ್ಲಿ ಹಾಕ್ಬೇಕು, ಮತ್ತೆ ಈ ಜೂನಲ್ಲ ಮತ್ತೆ ಹಾಕ್ತಾ ಇದ್ದೀವಿ. ಮುಂಚೆಗೆಲ್ಲ ಕೆಮಿಕಲ್ ಬಳಸ್ತಾ ಇದ್ವಿ, ಅದೇನು ಅಂತ ಬರೋ ಸರಿ ಅನ್ನಿಸ್ಲಿಲ್ಲ. ಒಟ್ಟು ಆ ಗೊಬ್ಬರ ಈ ಗೊಬ್ಬರ ಅಂದು ಎಲ್ಲದನ್ನೂ ಹಾಕಿದ್ವಿ. ಎಲ್ಲ ಹೇಳಿದ್ದು ಹಾಕಿದ್ರೆ ಏನಾಗಲಿಲ್ಲ. ಈಗ ನಮ್ಮೂರಾಗ ಮಾಗ್ನೂರು ನಾಂಗೌಡ್ರು ಅಂತಂದು ಅವ್ರು 2 ವರ್ಷದಿಂದನೇ ಬಳಸ್ತಾ ಇದ್ರು. ಅವ್ರ ತೋಟ ನೋಡಿದ್ರೆ ಬೇಕಾ ಇಂಪ್ರೂವ್ ಇತ್ತು. ಅದಕ್ಕೋಸ್ಕರ ನಾವು ತಂದು ಹಾಕಿ ಬಳಸ್ತಾ ಇದ್ವಿ. ನಮಗೆ ಚೆನ್ನಾಗಿ ಅನ್ನಿಸ್ತು. ಭತ್ತಕ್ಕೆ ಮಾತ್ರ 10 ಎಕರೆನೂ ಮಾಡಿದ್ದೀವಿ. ಭತ್ತನೂ ಚೆನ್ನಾಗೈತೆ ನಮ್ಮದು, ಪೂರ್ತಿ ಅದನ್ನೇ ಮಾಡಿರೋದು ಭತ್ತಕ್ಕೆ. ಹೋದ ಸರಿ ಒಂದು 50 ಕ್ವಿಂಟಲ್ ಬಂದಿತ್ತು. ಆ ಹೋದ ಸರಿ ಅಂದರೆ ಬರಗಾಲ ಬಿದ್ದು ಬೀಳೋಕ್ಕಂತ ಮುಂಚೆಗೆ 50-60 ಕ್ವಿಂಟಲ್ ಬರೋದು. ಮೊನ್ನೆ ಬರಗಾಲ ಬಿದ್ದ 40 ಕ್ವಿಂಟಲ್ ಬಂದಿತ್ತು. ಈ ಸರಿ ಏನಿಲ್ಲ ಅಂದ್ರೆ ಒಂದು 100 ಕ್ವಿಂಟಲ್ ಬಂದೇ ಬರುತ್ತೆ ಅನ್ನೋ ನಂಬಿಕೆ ನಮಗೆ. ನಮ್ಮ ಚಿಕ್ಕಪ್ಪ ಅವ್ರಿಗೆ ಹೇಳಿದೆ, ಹಾಕ್ರಿ ನೀವು ಇದನ್ನ ಅಂದೆ. ಅವರು ಇಲ್ಲಪ್ಪ, ನೀ ಫಸ್ಟ್ ಬಳಸು, ಆಮೇಲೆ ನಿನ್ನ ಗಿಡ ನೋಡಿ ನಾವು ಇದನ್ನು ಮಾಡ್ತೇವೆ ಅಂದರು. ಈಗ ಅವರು ರೆಡಿ ಮಾಡ್ಕೊಂಡಾರ, ಅವರು ಒಂದು 10-10 ಕಿಟ್ ತರಿಸಿದ್ದಾರೆ, ಅವರು ಹಾಕ್ತಾಕ ರೆಡಿ ಆಗಿದ್ದಾರೆ. ನಮ್ಮ ಗಿಡ ನೋಡಿ ಏ ಭಾಳ ಇಂಪ್ರೂವ್ ಆಗೈತಿ ಅಂದು ಅವರು ಹಾಕಕ್ಕೆ ರೆಡಿ ಆಗಿದ್ದಾರೆ. ಆರ್ಗ್ಯಾನಿಕ್ ಇದು, ಅದ್ರಾಗೂ ಖರ್ಚು ಕಡಿಮೆ, ಕೆಮಿಕಲ್ ಅಲ್ಲ, ಖರ್ಚು ಕಡಿಮೆ ಆಗುತ್ತೆ. ಬಳಸ್ರಿ, ಭಾಳ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಹೊಲ್ಗಳು. ನಿಮಗೆ ಹಿಡಿಸ್ತೈತೆ ನೀವು ಮಾಡಿದ್ದು. ಕೆಮಿಕಲ್ ಬಳಸಿ ಹೊಲ್ದಾಗ ಬಂದ್ರೆ ನಮಗೆ ಒಂಥರ ಸ್ಮೆಲ್ ಬರ್ತಿರ್ತೈತಿ. ಇದನ್ನ ಬಳಸ್ರಿ, ಇದು ಹೊಲ್ದಾಗ ಬರೋತ್ತಿಗೆ ಸ್ಮೆಲ್ಲೇ ಚೇಂಜ್ ಇರ್ತೈತಿ ನಿಮಗೆ. ನಿಮ್ಮ ತೋಟದ ಸ್ಮೆಲ್ ಕುಡ್ದಂಗೆ ಆಕೈತಿ ನೀವು ಬಂದು ಬಳಸೋದ್ರಿಂದ. ಆ ವಾಸನೆ ಕುಡ್ದು ಕುಡ್ದು ಇನ್ನೊಟ್ಟು ರೋಗ ಬಂದಂಗೆ ಆಕತ್ ಹೊಲಕ್ಕೆ ಬಂದ್ರೆ ನಿಮಗೆ. ಮುಂಚೆಗ ಭಾರಿ ಎಟ್ಟೆಗಿತ್ತು ಹೊಲ, ಎರೆಹುಳುಗಳು ಇದ್ದಿಲ್ಲ ಭೂಮಿಯಲ್ಲಿ. ಇದನ್ನ ಬಳಸಿ ಮೇಲೆ ಎರೆಹುಳುಗಳು ಕೈಲೇ ಹಿಂಗೆ ಗಿಡಗಳು ನಂಗೆ ಸ್ವಚ್ಛ ಮಾಡಿ ಬಿಡ್ಬೋದು. ಕಳೆ ಸ್ವಚ್ಛ ಮಾಡೋದಂದ್ರೆ ಮುಟತ್ತಿಗೆ ಹಿಂಗೆ ಗಿಡ ಸ್ವಚ್ಛ, ಅಷ್ಟು ಮಿದು ಇದೆ ಭೂಮಿ. ಎರೆಹುಳುಗಳು ಬೇಕಾದಷ್ಟಾಗಿವೆ.
ಖರ್ಚು ಕಡಿಮೆ, ಔಷಧಿ ಹಾಕೋದೇನು ದೊಡ್ಡದಲ್ಲ. ಒಂದು 500 ಲೀಟ್ರ್ 2 ಬ್ಯಾರಲ್ ಮಾಡ್ಕೊಂಬಿಟ್ರೆ ಬೈಕಲ್ಲೇ ಬಂದು ಎಲ್ಲ ಹಾಕಿ ಟ್ಯಾಕ್ಟ್ರಾಗ ಗೊಬ್ಬರ ಏರ್ಕೊಂಬರೋದು, ಲೇಬರ್ಸ್ ಜಾಸ್ತಿ ಕರ್ಕೊಂಡು ಬರೋದು, ಆ ಕಡೆ ಈ ಕಡೆ ಗುಣಿ ತೆಗೆಯೋದು, ಅದು ಯಾವುದೂ ಇಲ್ಲ. ಡ್ರಮ್ಗೆ ಹಾಕೋದು, ಇದನ್ನಷ್ಟು ಒಂದು 11 ಲೀಟ್ರ್ ಲಿಕ್ವಿಡ್ ಬರುತ್ತೆ, ಒಂದು 2 kg powder ಬರುತ್ತೆ ಮಾಸ್ ಮ್ಯಾಜಿಕ್ ಅಂತ. ಅದನ್ನಷ್ಟು ಬ್ಯಾರ್ಲಿಗೆ ಹಾಕ್ಯಂದು ಗುರಿ ಹಾಕ್ಯಂದು 500 ಗಿಡಕ್ಕೆ ಬುಡ ಸುತ್ತಲೂ ಹಿಂಗೆ 1.5 ಅಡಿ ಲೆಕ್ಕಕ್ಕೆ ಹಾಕ್ಯಂತ ಬಂದ್ಬಿಟ್ರೆ ಚೆನ್ನಾಗ್ತಾವೆ. ಸುಮ್ಮನೆ ಖರ್ಚು ಕಡಿಮೆ, ಇಬ್ಬರೇ ಬಂದ್ರೆ ಸಾಕು, ಎಲ್ಲ ಕೆಲಸ ಆಗುತ್ತೆ.